ಎಲ್ರಿಗೂ ನಮಸ್ತೆ. ಈ ಹಾಡು ತುಂಬ ಚೆನ್ನಾಗಿದೆ. ಇದನ್ನು ಬರೆದು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೋಡ್ಕೊಳ್ಳಿ.
ಗರುಡಗಮನ ತವ ಚರಣ ಕಮಲ ವಿಹ ಮನಸಿ ಲಸತು ಮಮ ನಿತ್ಯಂ ಮನಸಿ ಲಸತು ಮಮ ನಿತ್ಯಂ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ. ಜಲಜನಯನ ವಿಧಿ ನಮುಚಿ ಹರಣ ಮುಖ ವಿಬುಧ ವಿನುತ ಪದ ಪದ್ಮ ವಿಭುತ ವಿನುತ ಪದ ಪದ್ಮ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ. ಭುಜಗ ಶಯನ ಭವ ಮದನ ಜನಕ ಮಮ ಜನನ ಮರಣ ಭಯಹಾರಿ ಭುಜಗ ಶಯನ ಭವ ಮದನ ಜನಕ ಮಮ ಜನನ ಮರಣ ಭಯಹಾರಿ ಜನನ ಮರಣ ಭಯಹಾರಿ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ. ಶಂಖಚಕ್ರಧರ ದ್ವೈಷ್ಟದೈತಹರ ಸರ್ವಲೋಕ ಶರಣ ಶಂಖಚಕ್ರಧರ ದುಷ್ಟದ್ವೈತಹರ ಸರ್ವಲೋಕ ಶರಣ ಮಮ ತಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ. ಅಗಣಿತ ಗುಣಗಣ ಅಶರಣ ಶರಣದ ವಿದಲಿತ ಸುರರಿ ಪುಜಾಲ ಅಗಣಿತ ಗುಣಗಣ ಅಶರಣ ಶರಣದ ವಿದಲಿತ ಸುರರಿ ಪುಜಾಲ ಮಮ ತಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ. ಭಕ್ತವರಿಯ ವಿಹ ಭೂರಿ ಕರಣಯಃ ಪಾಹಿ ಭಾರತೀರ್ಥಂ ಭಕ್ತವರಿಯ ವಿಹ ಭೂರಿ ಕರಣಯ ಪಾಹಿ ಭಾರತೀರ್ಥಂ ಮಮ ತಾಪಮ ಪಾ ಕುರು ದೇವ ಮಮ ಪಾಪಮ ಪಾ ಕುರು ದೇವ ಮಮ ತಾಪಮ ಪಾ ಕುರು ದೇವ.
ರಾಧೆ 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 ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಪುರಾಣ ಪುರುಷ ಪುಣ್ಯ ಶ್ಲೋಕ ರಾಧೆ ಗೋವಿಂದ ನಂದಕುಮಾರ ನವನೀತ ಚೋರ ರಾಧೆ ಗೋವಿಂದ ರಾಧೆ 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 ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ರಾಧೆ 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 ಗೋವಿಂದ ರಾಧೆ ವಲ್ಲಭ ರುಕ್ಮಿಣಿ ಕಾಂತ ರಾಧೆ ಗೋವಿಂದ ವೇಣುಲೋಲ ವಿಜಯ ಗೋಪಾಲ ರಾಧೆ ಗೋವಿಂದ ರಾಧೆ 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 ಗೋವಿಂದ ಭಕ್ತವತ್ಸಲ ಭಾಗವತ ಪ್ರಿಯ ರಾಧೆ ಗೋವಿಂದ ಪಂಡರಿನಾಥ ಪಾಂಡುರಂಗ ರಾಧೆ ಗೋವಿಂದ ರಾಧೆ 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 ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ಬೃಂದಾವನ ಚಂದ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಗೋವಿಂದ ರಾಧೆ ಗೋವಿಂದ ರಾಧೆ ಗೋವಿಂದ ರಾಧೆ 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 ಗೋವಿಂದ ರಾಧೆ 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 ಗೋವಿಂದ ರಾಧೆ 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 ಗೋವಿಂದ ಬೃಂದಾವನ ಚಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ರಾಧೆ ಗೋವಿಂದ ರಾ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ರಾಧೆ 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 ಗೋವಿಂದ ತನಾಥ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ರಾಧೆ ರಾ ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ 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 ಗೋವಿಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ.